Hi hello friend, welcome back to my channel Kavya Rajesh. ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನ್ನ ಚಾನಲ್ ಸಪೋರ್ಟ್ ಮಾಡಿ. ನನ್ನ ಚಾನಲ್ಲು ಕಾವ್ಯ ರಾಜೇಶ್ ಅಂತ. ಟೈಮ್ ಬಂದು 10 ಗಂಟೆ ಆಗ್ತಾ ಬರ್ತಿದೆ. ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡೆ. ಇನ್ನು ಮಕ್ಕಳು ಬಂದರೆ ಮುಂದೆ ಅವರಿದ್ದಂಗೆ ಕೆಲಸ ಮಾಡಿದ್ರೆ ಆಗಲ್ಲ. ಈಗ ಒಂದು ಕಡೆಯಿಂದ ಒಂದು ಗಲೀಜು ಮಾಡಿದ್ರೆ ಇನ್ನೊಂದು ಕಡೆ ಗಲೀಜು ಮಾಡಿರ್ತಾ ಇರ್ತಾರೆ. ಸರ್ ಅವ್ರು ಬರೋಷ್ಟರಲ್ಲೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ಅವ್ರು ಬರೋರು ಮಾತ್ರ ಮನೆ ಕ್ಲೀನಾಗಿರುತ್ತೆ. ಅವ್ರು ಬಂದಮೇಲೆ ಇನ್ನು ಏನು ಮಾಡೋಕ್ಕಾಗಲ್ಲ. ಎಷ್ಟು ಸಲ ಗುಡಿಸೋದು ಹೊಸದು ಮನೆ ಗಲೀಜಾಗೇ ಇರುತ್ತೆ. ಬಂದವರೆಲ್ಲ ಏಕೆ ಮನೆ ಕ್ಲೀನ್ ಮಾಡಿಲ್ವಾ, ಮನೇಲಿ ಇರ್ತೀಯಲ್ವಾ ಅಂತ ಕೇಳ್ತಾರೆ. ನಮ್ಮ ಹೆಣ್ಮಕ್ಳ ಪರಿಸ್ಥಿತಿನೇ ಇದೆ ಅಲ್ವಾ, ಎಷ್ಟೇ ಕ್ಲೀನಾಗಿ ಇಟ್ರು ಮಾತು ಬರುತ್ತೆ, ಕ್ಲೀನಾಗಿ ಇರದೇ ಇದ್ರೂ ಮಾತು ಬರುತ್ತೆ. ಒಟ್ನಲ್ಲಿ ಹೇಳ್ತಾ ಇರಬೇಕು, ಬೈಸ್ಕೊತಾ ಇರಬೇಕು. ಅವ್ರಿಗೆ ಹೇಳ್ದೇ ಇದ್ರೆ ಸಮಾಧಾನ ಆಗಲ್ವಲ್ಲ. ಇನ್ನು ಈ ವ್ಲಾಗ್ ಬಂದು ಶುಕ್ರವಾರ ದಿನ ಆಗಿರುತ್ತೆ. ಭಾನುವಾರ ಅಮಾವಾಸ್ಯೆ ಇರೋದ್ರಿಂದ ಇನ್ನು ಭಾನುವಾರ ಮನೇಲಿ ಯಾರೂ ಇರೋಲ್ಲ, ಅದೇ ದಿನನೇ ವ್ಯಾಪಾರ ಇರುತ್ತಲ್ವ, ಅದಕ್ಕೆ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಶುಕ್ರವಾರ ದಿನನೇ ಇಟ್ಕೊಂಡಿದ್ದೀವಿ ಪೂಜೆ ಮಾಡೋದಕ್ಕೆ ಅಂತ. ಇನ್ನು ಗೋಡೆ ಮೇಲೇ ಇಟ್ಟಿದ್ದೀವಿ, ಇನ್ನೂ ಇಳಿಸಿಲ್ಲ ಅವ್ರನ್ನ. ಪೂಜೆ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಅಷ್ಟ್ರಲ್ಲಿ ಧನುಚಾರಿ ಇಬ್ಬರು ಸ್ಕೂಲಿಂದ ಬಂದರು. ಬಂದಿದ್ದಾನೆ ಎಲ್ಲಂದ್ರಲ್ಲಿ ಬಿಸಾಕ್ಬಿಡೋದೆ. ಅದಕ್ಕೆ ನಾನು ಬೈತಿದ್ದೆ, ಹಂಗೆಲ್ಲ ಬಿಸಾಕ್ಬೇಡ, ಕರೆಕ್ಟಾಗಿ ನೀಟಾಗಿ ಎಲ್ಲಿಡಬೇಕು ಅಲ್ಲಿಡು ಅಂತ ಹೇಳಿ ಧನುಗೆ ತೊಗೊಂಡೋಗಿ ಶೂನ ನೀಟಾಗಿ ಇಡು ಅಂತ ಹೇಳಿ ಎಲ್ಲ ಎತ್ತಿಕೊಂಡು ಬಂದ. ಇವಾಗಿಂದನೇ ಕಲ್ತ್ಕೊಂಬಂದ್ರೆ ಮುಂದಕ್ಕೆ ಅವ್ರಿಗೆ ಯೂಸ್ ಆಗುತ್ತೆ. ಇಲ್ಲದೇ ಇದ್ರೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿದೆ ಅಂತಾರಲ್ವ, ಆ ಥರ ಆಗುತ್ತೆ. ಮುಂದೆ ದೊಡ್ಡವರಾದ್ಮೇಲೆ ಹೇಳಿದ ಮಾತೇ ಕೇಳಲ್ಲ, ಅವ್ರ ಇಷ್ಟದಂತೆ ಅವ್ರು ನಡ್ಕೊತಾರೆ.
ఇది అవ్వ ఇచ్చింది. అవ్వాడిది బొండల్లో తీసుకొని
ಸ್ಕೂಲಿಂದ ಬರ್ತಾನೆ ಹೋಟೆಲ್ ಹತ್ರ ಹೋಗಿದ್ದಾರೆ. ಹೋಟೆಲ್ ಹತ್ರ ಹೋಗಿ ಪಾಪ ಅವರ ಅಜ್ಜಿನ ತುಂಬ ಕಾಟ ಕೊಟ್ಟು ಆಟ ಸಾಮಾನೆಲ್ಲ ತೆಗೆಸ್ಕೊಂಡ್ ಬಂದಿದ್ದಾಳೆ.
తమ్మకి జ్వరం అంట చూడి ఉండు ధను చూడి చెక్ చెయ్యి, చెక్ చెయ్యే. హేయ్
ಅದೊಂದು ಕ್ಲೀನ್గా ಚೆಕ್ చేయమా ಫಸ್ಟ್ ಪಾಪకి ಧನು ಚೆಕ್ చేయమా. ಇನ್ನು ರಾಜು ಬಂದು ಅವರೇ ಪೂಜೆ ಸಾಮಾನದೆಲ್ಲ ತೊಗೊಂಬಂದು ಇನ್ನು ಫೋಟೋ ಎಲ್ಲ ಇಳಿಸಿ ಫೋಟೋ ಅರ್ಶಿನ ಕುಂಕುಮ ಅದೆಲ್ಲ ಇಟ್ಟು ರೆಡಿ ಮಾಡಿದ್ದವರೇನೆ. ಮತ್ತು ಮಕ್ಕಳು ಪೂಜೆಗೆ ಅದಕ್ಕೆಲ್ಲ ರೆಡಿ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳಿ ಮಲಗಿಸ್ಬಿಟ್ಟಿದ್ದೆ. ಇನ್ನೇನು ಪೂಜೆ ಮಾಡೋ ಟೈಮ್ಗೆ ಎಬ್ಬಿಸ್ಬಿಟ್ರೆ ಆಯಿತು ಅಂತ ಹೇಳಿ ಅವರು ಎಲ್ಲ ರೆಡಿ ಮಾಡ್ಕೊಂಡು ಬಿಡು ಅಂತ ಹೇಳಿ ನಾನಿನ್ನು ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆಯಲ್ಲಿ ನನಗೋಸ್ಕರ ಕಾಯ್ತಾ ಇರೋ ಅಂತ ಎಲ್ಲ ಕೆಲಸನೂ ಮಾಡ್ಕೊಬೇಕಾಗಿತ್ತು. ಇಲ್ಲಿ ನಾನು ಫೋರ್ಕ್ ಫ್ರೈನ ಮಾಡ್ಕೊತಾ ಇದ್ದೀನಿ. ಫಸ್ಟ್ಗೆ ಇಲ್ಲಿ ಕುಕ್ಕರಲ್ಲಿ ಮಾಡ್ಕೊತಾ ಇದ್ದೀನಿ. ಕುಕ್ಕರಲ್ಲಾದರೆ ಸ್ವಲ್ಪ ಬೇಗ ಆಗುತ್ತಲ್ವ ಅಂತ ಹೇಳಿ, ಪಾತ್ರೆಯಲ್ಲಿ ಮಾಡಿದ್ರೆ ಲೇಟ್ ಆಗುತ್ತೆ. ಕುಕ್ಕರಲ್ಲಾದರೆ ಒಂದೆರಡು ವಿಸಿಲ್ ಸಾಕು, ಬೇಗ ಬೆಂದೋಗುತ್ತೆ. ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊತಾ ಇದ್ದೀನಿ. ಸ್ವಲ್ಪ ಪುದೀನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಹಾಗೆ ಇಷ್ಟು ಹಾಕಿ ಸ್ವಲ್ಪ ಎಣ್ಣೆಲಿ ಬೇಯಿಸ್ಕೊತಾ ಇದ್ದೀನಿ. ಆ ಎಣ್ಣೆಲಿ ಚೆನ್ನಾಗಿ ಫ್ರೈ ಆದಮೇಲೆ ಇನ್ನು ಒಂದು ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಂತ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಒಂದೇ ಒಂದು ಟೊಮೊಟೊ ಹಾಕಿದ್ರೆ ಸಾಕು. ಒಂದು ಟೊಮೊಟೊ ಹಾಕೊಂಡ್ರೆ ಹಾಕೊಬೋದು, ಇಲ್ಲದೇ ಇದ್ರೆ ಪರವಾಗಿಲ್ಲ. ಅದೆಲ್ಲ ಒಂದು 5 ನಿಮಿಷ ಬೇಯೋಷ್ಟರಲ್ಲಿ ಇನ್ನು 1 kg ಅಷ್ಟು ನಾನು ಫೋರ್ಕ್ ಮಾಂಸ ತೊಗೊಂಡಿದ್ದೀನಿ, ಅಂದರೆ ಹಂದಿ ಮಾಂಸ ತೊಗೊಂಡಿದ್ದೀನಿ ಇಲ್ಲಿ.
ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ಕೆಲವ್ರಿಗೆ ಇಷ್ಟ ಆಗಲ್ಲ. ಹಂದಿ ಮಾಂಸ ಕಂಡ್ರೆ ಸ್ವಲ್ಪ ದೂರನೇ ಇರ್ತಾರೆ.
ಒಬ್ಬೊಬ್ರಿಗೆ
ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ನಿಮ್ಗೇನಾದ್ರು ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸಿ ಹಂದಿ ಮಾಂಸ ಹೇಗಿರುತ್ತೆ ಏನು ಅಂತ. ಹಂದಿ ಮಾಂಸ ಕೋಲ್ಡು ಸ್ವಲ್ಪ, ಚಿಕನ್ ಯಾವ ಹೀಟೋ ಹಾಗೆ ಹಂದಿ ಮಾಂಸನೂ ಕೋಲ್ಡ್ ಆಗಿರುತ್ತೆ.
ಹಾಗೆ
ಯಾರೆಲ್ಲ ತಿಂತಾರೆ ಕಮೆಂಟಲ್ಲಿ ತಿಳಿಸಿ. ಇನ್ನು ಹಂದಿ ಮಾಂಸ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಉಪ್ಪು ಹಾಕ್ಕೊಂಡು ಸ್ವಲ್ಪ ಕಲಸಿಟ್ಕೊತಾ ಇದ್ದೀನಿ. ನೀರು ಹಾಕ್ದೇನೆ ಕಲಸಿಟ್ಕೊಬೇಕು. ಸ್ವಲ್ಪ ಬೇಯ್ತಾ ಬೇಯ್ತಾ ಅದಕ್ಕೆ ನೀರು ಬಿಟ್ಕೊಳ್ಳುತ್ತೆ. ಟೊಮೊಟೊ ಸ್ವಲ್ಪ ಇದು ಫೋರ್ಕ್ ಹಾಕಿರ್ತೀವಲ್ಲ, ಅದೇ ನೀರು ಬಿಟ್ಕೊಳ್ಳುತ್ತೆ. ಇನ್ನು ಧನಿಯಾ ಪುಡಿ 3 ಸ್ಪೂನ್ ಆಗುವಷ್ಟು ಹಾಕ್ಕೊತಾ ಇದ್ದೀನಿ. ಖಾರದ ಪುಡಿ 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಆಗಲೇ ಹಸಿಮೆಣ್ಸಿನ್ಕಾಯಿ ಹಾಕಿದ್ವಲ್ಲ, ಈಗ ಖಾರದ ಪುಡಿ ನೋಡ್ಕೊಂಡು ಹಾಕ್ಕೊಬೇಕು, ಖಾರ ಜಾಸ್ತಿ ಆಗುತ್ತೆ ತಿನ್ನೋದಕ್ಕಾಗಲ್ಲ ಅಂತ. ಗರಂ ಮಸಾಲ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕಿ ಎಲ್ಲ ಚೆನ್ನಾಗಿ ಕಲಸಿಟ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ತಿದ್ದೀನಿ. ಅರ್ಧಕ್ಕೆ ಮುಚ್ಚಿದ್ದೀನಿ, ಫುಲ್ಲು ಮುಚ್ಚಬಾರ್ದು, ಅದನ್ನು ಕಷ್ಟ ಅದೇ ನೀರು ಬಿಟ್ಕೊಳ್ಳುತ್ತೆ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಆಮೇಲೆ ಅದನ್ನ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಬೇಕು. ನಾನು 1 ಗ್ಲಾಸ್ ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ, ಸಾಕಷ್ಟೇ. ಅದಕ್ಕೆ 1 kgಗೆ 1.5 ಗ್ಲಾಸ್ ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನೋಡಿ ಹಾಕ್ಕೊಬೇಕು, ಇಲ್ಲಾಂದ್ರೆ ಸಾರು ಥರ ಆಗ್ಬಿಡುತ್ತೆ. ನಾನಿಲ್ಲಿ ಫ್ರೈ ಗೊಜ್ಜು ಥರ ಮಾಡ್ಕೊತಾ ಇರೋದು, ಅದಕ್ಕೆ 1.5 ಗ್ಲಾಸ್ ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಇನ್ನು ಮಸಾಲೆ ಪೌಡ್ರ್ ಇತ್ತು ಮರ್ತೋಗಿದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಫೋರ್ಕ್ ಮಸಾಲ ಅಂತಲೇ ಬರುತ್ತೆ ಇದಕ್ಕೆ. ಬೇಕು ಅಂದರೆ ಹಾಕೊಬೋದು, ಇಲ್ಲಾಂದರೆ ಮಾಮೂಲಿ ಮನೇಲಿರೋ ಮಸಾಲೆನೇ ಹಾಕ್ಕೊಬೋದು, ಸಾಕು ಅಷ್ಟೇ. ಲಾಸ್ಟಲ್ಲಿ ಉಪ್ಪು ಖಾರ ಎಲ್ಲ ನೋಡಿಕೊಂಡು ಒಂದೆರಡು ವಿಸಿಲ್ ಬಂದರೆ ಸಾಕು. ಲಾಸ್ಟಲ್ಲಿ ಕುಕ್ಕರ್ ಆಫ್ ಮಾಡಿಬಿಟ್ಟು ಇನ್ನು ಅದಕ್ಕೆ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಹೊತ್ತು 5 ನಿಮಿಷ ಬೇಯಿಸ್ಕೊಂಡು ರೆಡಿ ಆಯಿತು. ನಾನಿಲ್ಲಿ ಚಿಕನ್ ಬಿರಿಯಾನಿ ಮಾಡೋದಕ್ಕೆ ಅಂತ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಒಂದೆರಡು ರೆಸಿಪಿನ ಶೇರ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೆ, ಆದರೆ ಆಗಲಿಲ್ಲ, ಟೈಮ್ ಬೇರೆ ಇಲ್ಲ. ಸರಿ ಅಂತ ಬೇಗ ಅಡುಗೆ ಎಲ್ಲ ಮಾಡಿ ಮುಗಿಸ್ಕೊಬೇಕಾಗಿತ್ತು. ಪೂಜೆಗೆಲ್ಲ ಇಟ್ಟು 7 ಗಂಟೆಗೆಲ್ಲ ಪೂಜೆಗೆಲ್ಲ ಬೇಗ ಇಟ್ಟು ರೆಡಿ ಮಾಡೋಣ ಅಂತ.
ಇನ್ನು
ಅದರಲ್ಲೂ ಒಂದೊಂದು ಅಡುಗೆನೇ ರೆಸಿಪಿ ಶೂಟ್ ಮಾಡಬೇಕು ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದ್ರ ಫೋನ್ ಸ್ಟ್ಯಾಂಡ್ ಬೇರೆ ಇಲ್ಲ, ಕೈಯಲ್ಲೇ ಎಲ್ಲ ಅಲ್ಲಿ ಅಡುಗೆ ಮಾಡ್ತಾ ಫೋನಲ್ಲಿ ಕೈ ಇಟ್ಕೊಂಡು ವೀಡಿಯೋ ಮಾಡೋದಕ್ಕಾಗಲ್ಲ. ಸರಿ ಅಂತ ಟೈಮ್ ಆಯಿತು, ಬೇಗ ಬೇಗ ಅಡುಗೆನೆಲ್ಲ ರೆಡಿ ಮಾಡ್ತಿದ್ದೀನಿ. ಇನ್ನು ರಾಜು ಅವ್ರು ಬಂದರು, ಅವರು ಕೆಲಸ ಕೊಟ್ಟೆ, ನಾನೆಲ್ಲ ಮಾಡ್ತಿದ್ನಲ್ಲ.
ಯಾರ దగ్గు ఏం రా తింటువిదను
ಸರಿ ಅಲ್ಲೆಲ್ಲ ಪೂಜೆ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಇನ್ನು ಅಡುಗೆ ಮನೆಗೆ ಬಂದರು ಚಿಕನ್ಗೆ ಅಂತ. ಇಲ್ಲಿ ಕಬಾಬ್ ಮಾಡೋದಕ್ಕೆ ಅಂತ ಎಲ್ಲ ಅವರೇ ರೆಡಿ ಮಾಡ್ತಿದ್ದಾರೆ, ಮಸಾಲೆ ಎಲ್ಲ ಕಲಸಿ ಇಟ್ಟು.
ఏమి తినలే.
రెస్ట్. సరే, జస్ట్.
ಏನೇನು ಅಡುಗೆ ಮಾಡಿದೆ ಅಂತ ಬನ್ನಿ ನೋಡಿ. ನಾನು fry, white rice, chicken biryani. ಇನ್ನು ಇಲ್ಲಿ ಮುದ್ದೆ ಚಿಕ್ಕ ಚಿಕ್ಕದಾಗಿ ಮಾಡಿದ್ದೀನಿ. ಅಂದರೆ ಎಡೆಗಿಡೋದಕ್ಕೋಸ್ಕರ ಸ್ವಲ್ಪ ಆ ಫೋಟೋಗಳಿಗೂ ಇಷ್ಟಿಷ್ಟೇ ಮಾಡಿ ಇಕ್ಬೇಕಾಗಿತ್ತಲ್ವ, ಅದಕ್ಕೋಸ್ಕರ. ನಮ್ಮನೇಲಿ ತಿನ್ನೋದು 10 ಗಂಟೆ 10:30 ಆಗಿಬಿಡುತ್ತೆ. ಅರ್ಧ ಗಂಟೆ ಮುದ್ದೆ ಇರಬೇಕಲ್ಲ, ಸೊ ಎಡೆಗೆ ಮಾತ್ರ ಮಾಡಿದ್ದೀನಿ. ಇನ್ನು ರಸ ಮಾಡಿದ್ದೀನಿ, ಮಟನ್ ಸಾಂಬಾರು, ಮೊಟ್ಟೆನ ಬೇಯಿಸಿಟ್ಕೊಂಡು ಇನ್ನು ಕಬಾಬ್ ರೆಡಿ ಮಾಡಿ ಇಟ್ಕೊತಿದ್ದೇನೆ. ಇನ್ನೇನು ಎಲ್ಲ ಅಡುಗೆ ಆಯ್ತಲ್ವ ಅಂದ್ಕೊಂಡಿದ್ರೆ ಮತ್ತೆ ಹೋಗಿ ಸಾಸಾಜು ಆಮು ತೊಗೊಂಬಂದಿದ್ದಾರೆ. ಫೋರ್ಕ್ ಸಾಸೇಜ್ ಬರುತ್ತೆ, ಇದು ನಿಮಗೆ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ಆಗ ಅವ್ರು ತಿಂತಿದ್ರೆ ಇಲ್ವೋ ಏನೋ ಗೊತ್ತಿಲ್ಲ, ಈ ನನಗೆ ಗೊತ್ತಿರೋದು ಈಗೀಗ ರೆಡಿಯಾಗಿದೆ ಅಂತ. ಇದು ಸಾಸೇಜ್ ಬಂದು ಈಗ ರಾಜು ಅಂತ ಕೇಳಿದ್ರೆ ಇಲ್ಲ ಆವಾಗಿಂದನೂ ತೊಗೊಂಬರ್ತಾಯಿರೋ, ಚಿಕ್ಕ ವಯಸ್ಸಂದ್ರೆ ನಾನು ತಿಂತಿದ್ದೀನಿ ಅಂತ ಹೇಳಿ ಅದನ್ನು ತೊಗೊಂಬಂದರು ಎಡೆಗಿಡೋದಕ್ಕೆ ಅಂತ. ಇದನ್ನು ಬರೀ ನೀರಲ್ಲಿ ಬೇಯಿಸ್ಕೊಂಡು ಲಾಸ್ಟಲ್ಲಿ ಅದು ಎಣ್ಣೆ ಬಿಡುತ್ತೆ. ಜಾಸ್ತಿ ಹಾಕ್ಬಾರ್ದು ನೀರು, ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಬೇಯಿಸ್ಕೊಂಡು ಇನ್ನು ಎಣ್ಣೆ ಬಿಡೋದು ಸ್ಟಾರ್ಟ್ ಆಗುತ್ತಲ್ಲ ನೋಡಿಕೊಂಡು ಆ ಎಣ್ಣೆನ ಕಡ್ಡಿಯಲ್ಲಿ ಚುಚ್ಚಬೇಕು. ಅದನ್ನು ಎಣ್ಣೆ ಎಲ್ಲ ಹೊರಗಡೆ ಬರುತ್ತೆ, ಅದು ಮೇಲೆ ಎಗರುತ್ತೆ, ನೋಡ್ಕೊಂಡು ಮಾಡ್ಕೊಬೇಕು. ಇದನ್ನು ಮಾಡಿದ್ರಂತೂ ನಂಗೆ ತಲೆನೋವೇ ಬಂದ್ಬಿಡುತ್ತೆ, ಕಿಚನೆಲ್ಲ ಗಲೀಜಾಗಿಬಿಡುತ್ತೆ, ಆ ಕಡೆ ಈ ಕಡೆ ಎಲ್ಲ ಎಣ್ಣೆ ಇರುತ್ತೆ. ಯಾವ್ದು ತೊಗೊಂಬಂದ್ರು ಇದು ಮಾತ್ರ ತೊಗೊಂಬರ್ಬೇಡ ಅಂತ ಹೇಳ್ತೀನಿ, ಯಾರು ಕೇಳೋದೇ ಇಲ್ಲ. ಏನು ಮಾಡೋದು, ಎಲ್ಲ ಮಾಡಬೇಕಾಗತ್ತೆ. ಪಾಪ ತಾತ ಸ್ನಾನ ಮಾಡ್ತಿದ್ರು, ಈ ಚಾರ್ವಿ ಬಿಡ್ತಿಲ್ಲ. ಕರೆಂಟ್ ಹೋಗೋದು ಬರೋದು ಮಾಡ್ತಿದೆ. ಅದರಲ್ಲೂ ಚಾರ್ವಿನೂ ಕರೆಂಟ್ ಆಫ್ ಮಾಡ್ತಿದ್ದಾಳೆ, ಕರೆಂಟ್ ಹೋಗ್ತಿದೆ ಅಂತ. ಒಂದೊಂದು ಕೆಲಸ ಎಲ್ಲ ಮಕ್ಳು ಕೊಡೋದು. ಇನ್ನು ಅಡುಗೆ ಕೆಲಸ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಇನ್ನು ಇಲ್ಲಿ ಏನು ಬೇಕು ಏನು ಬೇಡ ಅಂತ ನೋಡೋಕೆ ಬಂದೆ. ರಾಜು ಅವರು ಅಷ್ಟೋ ಕುಂಕುಮ ಇಟ್ಬಿಟ್ಟು ಇನ್ನು ಹೂವು ಹಾಕಿ ರೆಡಿ ಮಾಡಿಟ್ಟಿದ್ದಾರೆ ಅಷ್ಟೇ. ಇನ್ನು ಎಡೆಗೆಲ್ಲ ಇಟ್ಟು ರೆಡಿ ಮಾಡಬೇಕಾಗಿತ್ತಲ್ವ. ಇನ್ನು ಸ್ವೀಟ್ಸು ಹಣ್ಣು ಅದೆಲ್ಲ ಇಟ್ಟು ತೊಗೊಂಬಂದಿದ್ರು, ಅದನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡ್ತಿದ್ದೀನಿ ಈಗ.
పోవద్దు నువ్వు, రా ఇట్లా.
రారా పగ. ఏం పోనీ నీది?
పోలే ట్యూషన్కి.
ట్యూషన్ పోతే చదువుపోతా. రారా పగ తాగాలి.
ఫోన్ చేస్తాను, ఫోన్ చేస్తాను, రిజిస్టర్ ఉన్నట్టు ఇప్పుడు.
ఇట్లు కొట్టు మట్టముగా.
అయ్యి అయ్యి యా.
పెట్టప్ప, చెల్లిపోతావే. ఇడి, ఇడి.
గవర్నమెంట్. ఇడి, ఇడి.
కాయ పెట్టు, కాయ పెట్టు. ఎట్లా కొట్టు కాయ. ఇడి, ఆడే పెట్టి. రా. ఓపెన్. ఏయ్, పోయి గలాస్లో కావాలి ఉండప్ప. ఇది ఓపెన్ చేయడానికి గలాస్లో కావాలి, ఓపెన్. The cap తెచ్చిండే. పెట్టిండే.
ఏంటి?
ఇదా, చెయ్యి. జల్దీ చెయ్యి, కర్పూరం ఇస్తుంటే కుదరట్లా.
ఏయ్, దాన్ని సామాన్ దాన్ని.
ఇది పెడతాం ఉండప్ప, ఉడక ఏం చేస్తావు?
ఏం సామాన్ రాకపోతుంది.
మను రా ధను ఇట్లా. పగ అయ్యలేదు, రా ఇట్లా.
తీసిండ ఏదో అది ఫుల్ తీ. ఎత్తుకపో అది కవ.
ముక్క.
ముక్కో, ముక్ಕೊಂಡ ముక్ಕೊಂಡ ధను ముక్క ఎట్లా ముక్కేది?
ముక్క.
ఆడ ఫోటో చూసి ముక్క.
చాలు.
ఎన్ని గ్లాసులు అత్త పోస్తుండవు?
రా.
అన్ని గ్లాసులు ఒక గ్లాసులో పోసినది.
ఇట్లా రా.
బీర్ వేసేది.
అవంతా మీకే, స్వీట్లంతా మాకే.
సాలిడే.
భోజనం అంతా మీకే.
వాళ్ళు అదే తాగి చాలా తాగి కింద కింద పడేసేద్దాం.
మనే స్వీట్లంతా ఎవరికే?
ఓకే.
ఆడు ఉండే మందు నీళ్ళంతా.
ఓకే.
నిమిషం పోరా ధనా కచ్చులా పీపో.
లైక్.
ఏ ఎవరు అది ధను? ఎవరు అది? ఏడ పూజ చేసిండేది? ఊరికేనా?
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಸಪೋರ್ಟ್ ಮಾಡಿ. ಯಾರೆಲ್ಲ ನೋಡ್ತಿದ್ದಾರೆ ಪ್ಲೀಸ್ ನೋಡ್ಕೊಂಡು ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Thank you for watching, bye.